ರಾಜ್ಯದಲ್ಲಿ.
ಯಾವುದೇ ವಿದೇಶಿಯರು ಅವರು ಟೂರಿಸ್ಟಾಗಿ ಬಂದಿದ್ದರೆ, ಬಿಸ್ನೆಸ್ಸಿಗಾಗಿ ಬಂದಿದ್ದರೆ, ಈ ರೀತಿಯ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸಿ ಪ್ರವಚನ ಕೊಡೋದಾಗಲಿ ಅಥವಾ ಹಾಜರಾತಿ ಮಾಡೋದಾಗಲಿ section fourteen nineteen forty six ಅದ್ರ ಪ್ರಕಾರ ಅಪರಾಧ ಆಗುತ್ತೆ. ಈ ರೀತಿಯ ಧಾರ್ಮಿಕ ಪ್ರವಚನ ಕೊಡಬೇಕು ಅಂತ ಹೇಳಿದ್ರೆ ಸ್ಪೆಷಲ್ ವೀಸಾವನ್ನು ತಗೋಬೇಕಾಗತ್ತೆ, ಸ್ಪೆಷಲ್ ಪರ್ಮಿಷನ್ನ ತಗೋಬೇಕಾಗತ್ತೆ. ಈ ಕೇಸ್ನಲ್ಲಿ ಅವ್ರು ಸ್ಪೆಷಲ್ ವೀಸಾ ತಗೊಂಡಿದ್ದಾರಾ? ಒಂದು ವೇಳೆ ಆ ರೀತಿ ಸ್ಪೆಷಲ್ ವೀಸಾ ತಗೊಂಡಿದ್ದರೂ ಕೂಡ ಇಲ್ಲಿಯ ಪೊಲೀಸ್ ಆಯುಕ್ತರು ಪರಿಸ್ಥಿತಿಯನ್ನು ಆಧರಿಸಿ ಅವ್ರನ್ನ ವಾಪಸ್ಸು ಕಳಿಸ್ಬೋದು, ಕಪ್ಪು ಪಟ್ಟಿಗೂ ಸೇರಿಸ್ಬೋದು. ಯಾರಾದರೂ ಈ ರೀತಿ ಉಲ್ಲಂಘನೆ ಮಾಡಿದರೆ, ಈಗಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಹದಿನಾರರಲ್ಲಿ, ಹತ್ತೊಂಬತ್ತರಲ್ಲಿ ಈ ರೀತಿ ವೀಸಾ ನಿಯಮಗಳನ್ನು ಉಲ್ಲಂಘನೆ ಮಾಡಿರೋ ಕಾರಣಕ್ಕೋಸ್ಕರ ಮೊಕದ್ದಮೆಗಳು ದಾಖಲಾಗಿ ಕ್ರಿಮಿನಲ್ ಕೇಸ್ಗಳನ್ನು ಹಾಕಲಾಗಿದೆ. ಹಾಗಾಗಿ ಈ ವಿಷಯದಲ್ಲೂ ಅಷ್ಟೇ, ಅವರು ವಿಶೇಷ ಅನುಮತಿಯನ್ನು ಪಡೆದಿದ್ದರೆ ಮಾತ್ರ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಇದೆ. ವಿಶೇಷ ಅನುಮತಿಯನ್ನು ಪಡೆದೇ ಇದ್ದರೆ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಭಾರತದ ಕಾಯ್ದೆ ಕಾನೂನುಗಳು, ವೀಸಾ ನಿಯಮಗಳು ಅವಕಾಶವನ್ನು ಕೊಡೋದಿಲ್ಲ. ವೀಸಾ ನಿಯಮಗಳನ್ನು ಉಲ್ಲಂಘಿಸಿ ಏನಾದರೂ ಅವರೇನಾದ್ರು ಸಭೆಯಲ್ಲಿ ಭಾಗವಹಿಸಿದರೆ ಆದರೆ ಪೊಲೀಸು ಮಹಾನಿರ್ದೇಶಕರ ಜವಾಬ್ದಾರಿ ಇದೆ, ಆ ರೀತಿ ಆಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಮುಖ್ಯ ಕಾರ್ಯದರ್ಶಿಗಳ ಜವಾಬ್ದಾರಿ ಇದೆ, ಆ ರೀತಿ ಆಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿರುವ ಜನಪ್ರತಿನಿಧಿಗಳು ಕೂಡ ಅವರ ರೆಸ್ಪಾನ್ಸಿಬಿಲಿಟಿಯೂ ಇದೆ. ಅವರು ಸಂವಿಧಾನವನ್ನು ಪಾಲಿಸೋದಾದರೆ, ಭಾರತದ ಕಾನೂನುಗಳನ್ನು ಪಾಲಿಸೋದಾದರೆ, ಆ ರೀತಿ ವಿದೇಶಿ ವ್ಯಕ್ತಿಗಳ ಜೊತೆಯಲ್ಲಿ ಕಾನೂನು ಬಾಹಿರವಾಗಿ ವೇದಿಕೆ ಹಂಚ್ಕೊಳ್ಳೋಕ್ಕಾಗಲಿ, ಅವರ ಸಭೆಯಲ್ಲಿ ಕಾನೂನು ಬಾಹಿರವಾಗಿ ಪಾಲ್ಗೊಳ್ಳೋಕ್ಕಾಗಲಿ ಅವಕಾಶ ಇಲ್ಲ. ಹಾಗಾಗಿ ಈ ವಿಷಯದಲ್ಲಿ ಏನು ಪ್ಯಾಲೇಸ್ ಗ್ರೌಂಡಲ್ಲಿ ಆಯೋಜನೆ ಮಾಡಲಿಕ್ಕೆ ಹೊರಟಿದ್ದಾರೆ ಧಾರ್ಮಿಕ ಸಭೆ, ಅವರ ವೀಸಾ ಯಾವ ಇದಕ್ಕೆ ಅನುಮತಿ ಪಡೆದಿದ್ದಾರಾ, ವೀಸಾ ನಿಯಮಗಳ ಸ್ಪೆಷಲ್ ವೀಸಾ ತಗೊಂಡಿದ್ದಾರಾ ಅಂತ ನೋಡಿ ಅದರ ಆಧಾರದಲ್ಲಿ ಕ್ರಮ ತೆಗೆದುಕೊಳ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ ಬೆಂಗಳೂರಿನ ಪೊಲೀಸ್ ಆಯುಕ್ತರದ್ದು, ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರದ್ದು, ಅವ್ರ ಜವಾಬ್ದಾರಿ.
ಇಲ್ಲ, ಒಟ್ಟಾರೆಯಾಗಿ ಸಿ ಎಮ್ ಆಗಿ ಡಿ ಸಿ ಎಮ್ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ ವೀಸಾದ ಬಗ್ಗೆ ಏನು ಸರ್?
ಈಗ ನಾನು ನಾನು ಹೇಳಿದ್ನಲ್ಲ, ನಿಮಗೆ ಅನ್ಲಾಫುಲ್ಲಾಗಿ ಯಾರಾದರೂ ಪಾರ್ಟಿಸಿಪೇಟ್ ಮಾಡುವ ಸಭೆಯಲ್ಲಿ ಭಾಗವಹಿಸೋದು ಕೂಡ ಕಾನೂನಿಗೆ ವಿರುದ್ಧ ಆಗುತ್ತೆ. ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು ಅಷ್ಟೇ, ಪ್ರಧಾನಮಂತ್ರಿಗಳು ಭಾಗವಹಿಸಿದ್ರು ಅಷ್ಟೇ, ವಿಶೇಷವಾದ ಅನುಮತಿ ಪಡೆದೇ ಇದ್ದರೆ ವಿದೇಶಿ ವ್ಯಕ್ತಿಗಳು ಅವರು ಇರುವ ಸಭೆಯಲ್ಲಿ ಕೂತ್ಕೊಳ್ಳೋದಾಗಲಿ, ಭಾಷಣ ಕೇಳೋದಾಗಲಿ, ಭಾಷಣ ಮಾಡೋದಾಗಲಿ ಇದು ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಆಗುತ್ತೆ. ಕಾನೂನು ಎಲ್ರಿಗೂ ಒಂದೇ ಅಂತ ಆಗಾಗ ಆಗಾಗ ಹೇಳ್ತಾ ಇರ್ತಾರಲ್ಲ, ನೋಡೋಣ ಈ ವಿಷಯದಲ್ಲಿ ಏನು ಮಾಡ್ತಾರೆ ಅಂತ. We are waiting, ಕಾದು ನೋಡ್ತೀವಿ.
ಒಟ್ಟಾರೆಯಾಗಿ ಹೇಳ್ಕೊಂಡು ರಾಜ್ಯದಲ್ಲಿ ಇಸ್ಲಾಂ ರಾಷ್ಟ್ರಗಳವ್ರನ್ನ ಪ್ರ ಧರ್ಮ ಪ್ರಚಾರಕರನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಏನಾಗ್ತಿದೆ ಅಂತ
ನೋಡಿ, ನಮ್ಮ ದೇಶದ ಸಂವಿಧಾನ ಮುಕ್ತ ಧಾರ್ಮಿಕ ಆಚರಣೆಗೆ, ಮತ ಮತೀಯ ಆಚರಣೆಗೆ ಅವಕಾಶ ಕೊಟ್ಟಿದೆ. ಇನ್ನೊಬ್ಬರಿಗೆ ಹಾನಿಯಾಗದಂತೆ, ಇನ್ನೊಬ್ಬರ ಧಾರ್ಮಿಕ ನಂಬಿಕೆಗಳಿಗೆ, ಮತೀಯ ನಂಬಿಕೆಗಳಿಗೆ ಹಾನಿಯಾಗದಂತೆ ಆಚರಣೆ ಮಾಡೋದಕ್ಕೆ ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ. ಆದರೆ ವಿದೇಶಿ ವ್ಯಕ್ತಿಗಳು ಧಾರ್ಮಿಕ ಪ್ರಚಾರ ಮಾಡಬೇಕು ಅಂತಂದರೆ ಅವರು ವಿಶೇಷವಾಗಿರ್ತಕ್ಕಂಥ ಅನುಮತಿಯನ್ನು ವಿದೇಶಾಂಗ ಇಲಾಖೆಯಲ್ಲಿ ಸ್ಪೆಷಲ್ ವೀಸಾ ತಗೋಬೇಕಾಗತ್ತೆ. ಈಗೀಗ ಯಾರ್ಯಾರನ್ನ ಇವರು ಇನ್ವೈಟ್ ಮಾಡಿದ್ದಾರೆ, ಇರಾಕ್ನವ್ರನ್ನ, ಇರಾನ್ನವ್ರನ್ನ, ಸೌದಿ ಅರೇಬಿಯಾದವ್ರನ್ನ ಕರೆದಿದ್ದಾರೆ, ಅವರು ಸ್ಪೆಷಲ್ ವೀಸಾ ತಗೊಂಡಿದ್ದರೆ ಮಾತ್ರ ಈ ರೀತಿಯ ಧಾರ್ಮಿಕ ಸಭೆಗಳಲ್ಲಿ ಪಾಲ್ಗೊಳ್ಬೋದು.
ಧರ್ಮ ಪ್ರಚಾರದಲ್ಲಿ ಏನಾದರೂ ಹಿಂದೂಗಳು.
ಹಾಂ, ಸ್ಪೆಷಲ್ ವೀಸಾ ತಗೊಳ್ಳದೇ ಇದ್ದರೆ ತಗೊಳ್ಳದೇ ಇದ್ದರೆ ಅವಕಾಶ ಇಲ್ಲ. ಮತ್ತು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಧರ್ಮ ಮತ್ತು ಮತಗಳಿಗೆ ನಡುವೆ ಭಾಳ ಅಗಾಧವಾದ ಅಂತರ ಇದೆ. Religion is not equal to dharma. ಧರ್ಮನ ಅರ್ಥ ಕೊಡಲ್ಲ ರಿಲಿಜಿಯನ್. ರಿಲಿಜನ್ ಅನ್ನೋದೇ ಅದು ಮತೀಯ ಅಥವಾ ಪಂಥಕ್ಕೆ ಸಮಾನಾಂತರವಾಗಿರ್ತಕ್ಕಂಥ ಅರ್ಥ ಕೊಡುತ್ತೆ ಹೊರತು ಧರ್ಮ ಅನ್ನೋದು ಅದು ಯೂನಿವರ್ಸಲ್. ಬಸವಣ್ಣವ್ರು ಹೇಳಿದ್ರಲ್ಲ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ತನ್ನಂತೆ ಬಗೆದರೆ ಕೈಲಾಸ. ಇದು ಧರ್ಮದ ಅರ್ಥ. ಅಂದರೆ ಇನ್ನೊಬ್ಬರನ್ನು ನನ್ನಂತೆ ಅಂತ ಭಾವಿಸೋದು ಮತ್ತು ಪ್ರಾಣಿ ಪಕ್ಷಿಗಳಲ್ಲೂ ದಯೆಯನ್ನು ಇಟ್ಕೊಳ್ತಕ್ಕಂಥದ್ದು, ಸತ್ಯದ ಹಾದಿಯಲ್ಲಿ ನಡೆಯೋದು, ಕರ್ತವ್ಯವನ್ನು ಪಾಲಿಸೋದು, ಇದು ಧರ್ಮದ ಅರ್ಥ. ಮತ ಮತೀಯ ಆಚರಣೆಗಳೆಲ್ಲ ಧರ್ಮಾಚರಣೆಗಳಲ್ಲ. ನಿಮಗೆ ಮತೀಯ ಆಚರಣೆಗಳಿದಾವಲ್ಲ, ಅವು ಮತೀಯ ಆಚರಣೆಗಳು, ಅದು ಧರ್ಮಾಚರಣೆಗಳಲ್ಲ. ನಾವೇನಾಗ್ಬಿಟ್ಟಿದೆ ಈಗೇನಂದರೆ, ಧರ್ಮ ಮತ್ತು ರಿಲಿಜನ್ ಎರಡು ಒಂದೇ ಅನ್ನೋ ರೀತಿಯ ಒಂದು ರೂಢಿ ಬಂದುಬಿಟ್ಟಿದೆ. ಎರಡೂ ಒಂದೇ ಅಲ್ಲ, ರಿಲಿಜನ್ನೇ ಬೇರೆ, ಧರ್ಮನೇ ಬೇರೆ. ರಿಲಿಜನ್ ಯಾವುದನ್ನು ಪ್ರತಿನಿಧಿಸುತ್ತೆ? ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಬ್ಬ ದೇವರು ಅನ್ನೋದನ್ನು ಪ್ರತಿನಿಧಿಸುತ್ತೆ. ಕಟ್ಟುಪಾಡುಗಳಿರ್ತವೆ ರಿಲಿಜನ್ಗೆ. ಧರ್ಮ ಅದು ಯೂನಿವರ್ಸಲ್ಲು. ನಿಮಗೆ ಧರ್ಮಕ್ಕೆ ಒಬ್ಬ ಪ್ರವಾದಿ, ಒಂದು ಹುಟ್ಟು ಸಾವು ಇರೋದಿಲ್ಲ, ಭೂಮಿ ಜೊತೆಗೆ ಹುಟ್ಟುತ್ತೆ, ಭೂಮಿ ಜೊತೆಗೆ ಕೊನೆ ಆಗುತ್ತೆ. ಹಾಗಾಗಿಯೇ ಅದು ಸನಾತನ ಅಂತ ಕರೆಯೋದು, ಆದಿ ಮತ್ತು ಅಂತ್ಯ ಇಲ್ಲದ್ದು ಅಂತ ಕರೆಯೋದು. ಅದು ವಿಕಸನಗೊಂಡಿರೋದು ಧರ್ಮ ಅನ್ನೋದು. ಅದು ವಿಕಸನಗೊಂಡಿರೋದು ಮತ್ತು ಎಲ್ಲ ಒಳ್ಳೆಯ ಮೌಲ್ಯಗಳ ಒಟ್ಟು ಮೊತ್ತ ಧರ್ಮ, ಎಲ್ಲ ಕೆಟ್ಟ ಮೌಲ್ಯಗಳ ಒಟ್ಟು ಮೊತ್ತ ಅಧರ್ಮ. ಹಾಗಾಗಿ ಭಾರತೀಯ ದೃಷ್ಟಿಕೋನದಲ್ಲಿ ಧರ್ಮ ಅಂದರೆ ಮತ ಅಲ್ಲ, ಮತ ಅಲ್ಲ. ಈಗ ರಾವಣನನ್ನು ಅಧರ್ಮಿ ಅಂತ ಕರೀತು, ಅವನು ನಾಲ್ಕು ವೇದಗಳನ್ನು ಓದ್ಕೊಂಡಿದ್ದ. ಆದರೆ ಸಮಾಜ ಅವನನ್ನು ಸೀತೆಯ ಅಪಹರಣ ಮಾಡಿದ ಕಾರಣಕ್ಕೋಸ್ಕರ ಅಧರ್ಮಿ ಅಂತ ಕರೀತು. ಇಲ್ಲಿ ಇದು ಗುಣಗಳನ್ನು ಆಧರಿಸಿರೋದು ಧರ್ಮ.
ಮತೀಯ ಆಚರಣೆಗಳನ್ನು ಆಧರಿಸಿರೋದು ಅಲ್ಲ. ಮತೀಯ ಆಚರಣೆಗಳನ್ನು ತಪ್ಪು ವ್ಯಾಖ್ಯಾನ ಮಾಡಿ ನಾವು ಎಲ್ಲ ಧರ್ಮಗಳು ಒಂದೇ, ಎಲ್ಲ ಧರ್ಮಗಳು ಒಂದೇ, ಇಸ್ಲಾಮು ಕ್ರಿಶ್ಚಿಯನ್ನು ಎಲ್ಲ ಒಂದೇ, ಇದೆಲ್ಲ ಅದು ರಿಲಿಜನ್. ಅದು ಧರ್ಮ ಅನ್ನೋದು ಯೂನಿವರ್ಸಲ್ಲು. ಅದು ಎಲ್ಲ ಒಳ್ಳೆಯದರ ಒಟ್ಟು ಮೊತ್ತ, ಸತ್ಯದ ಒಟ್ಟು ಮೊತ್ತ. ಅಸತ್ಯ ಅಧರ್ಮ ಆಗತ್ತೆ, ಅನ್ಯಾಯ ಅಧರ್ಮ ಆಗತ್ತೆ, ನ್ಯಾಯ ಧರ್ಮ ಆಗತ್ತೆ, ಸತ್ಯ ಧರ್ಮ ಆಗತ್ತೆ. ಹಾಗಾಗಿ ಧರ್ಮ ಬೇರೆ, ರಿಲಿಜನ್ ಬೇರೆ.
ಮತ್ತೆ ರಾಜ್ಯದಲ್ಲಿ
ಯಾವುದೇ ವಿದೇಶಿಯರು ಅವರು ಟೂರಿಸ್ಟಾಗಿ ಬಂದಿದ್ದರೆ, ಬಿಸ್ನೆಸ್ಸಿಗಾಗಿ ಬಂದಿದ್ದರೆ, ಈ ರೀತಿಯ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸಿ ಪ್ರವಚನ ಕೊಡೋದಾಗಲಿ ಅಥವಾ ಹಾಜರಾತಿ ಮಾಡೋದಾಗಲಿ, section fourteen nineteen forty six ಅದ್ರ ಪ್ರಕಾರ ಅಪರಾಧ ಆಗುತ್ತೆ. ಈ ರೀತಿಯ ಧಾರ್ಮಿಕ ಪ್ರವಚನ ಕೊಡಬೇಕು ಅಂತ ಹೇಳಿದ್ರೆ ಸ್ಪೆಷಲ್ ವೀಸಾವನ್ನು ತಗೋಬೇಕಾಗತ್ತೆ, ಸ್ಪೆಷಲ್ ಪರ್ಮಿಷನ್ನ ತಗೋಬೇಕಾಗತ್ತೆ. ಈ ಕೇಸ್ನಲ್ಲಿ ಅವ್ರು ಸ್ಪೆಷಲ್ ವೀಸಾ ತಗೊಂಡಿದ್ದಾರಾ? ಒಂದು ವೇಳೆ ಆ ರೀತಿ ಸ್ಪೆಷಲ್ ವೀಸಾ ತಗೊಂಡಿದ್ದರೂ ಕೂಡ ಇಲ್ಲಿಯ ಪೊಲೀಸ್ ಆಯುಕ್ತರು ಪರಿಸ್ಥಿತಿಯನ್ನು ಆಧರಿಸಿ ಅವ್ರನ್ನ ವಾಪಸ್ಸು ಕಳಿಸ್ಬೋದು, ಕಪ್ಪು ಪಟ್ಟಿಗೂ ಸೇರಿಸ್ಬೋದು. ಯಾರಾದರೂ ಈ ರೀತಿ ಉಲ್ಲಂಘನೆ ಮಾಡಿದರೆ, ಈಗಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ, ಹದಿನಾರರಲ್ಲಿ, ಹತ್ತೊಂಬತ್ತರಲ್ಲಿ ಈ ರೀತಿ ವೀಸಾ ನಿಯಮಗಳನ್ನು ಉಲ್ಲಂಘನೆ ಮಾಡಿರೋ ಕಾರಣಕ್ಕೋಸ್ಕರ ಮೊಕದ್ದಮೆಗಳು ದಾಖಲಾಗಿ ಕ್ರಿಮಿನಲ್ ಕೇಸ್ಗಳನ್ನು ಹಾಕಲಾಗಿದೆ. ಹಾಗಾಗಿ ಈ ವಿಷಯದಲ್ಲೂ ಅಷ್ಟೇ, ಅವರು ವಿಶೇಷ ಅನುಮತಿಯನ್ನು ಪಡೆದಿದ್ದರೆ ಮಾತ್ರ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸೋಕ್ಕೆ ಅವಕಾಶ ಇದೆ. ವಿಶೇಷ ಅನುಮತಿಯನ್ನು ಪಡೆದೇ ಇದ್ದರೆ ಧಾರ್ಮಿಕ ಸಭೆಗಳಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಭಾರತದ ಕಾಯ್ದೆ ಕಾನೂನುಗಳು, ವೀಸಾ ನಿಯಮಗಳು ಅವಕಾಶವನ್ನು ಕೊಡೋದಿಲ್ಲ. ವೀಸಾ ನಿಯಮಗಳನ್ನು ಉಲ್ಲಂಘಿಸಿ ಏನಾದರೂ ಅವರೇನಾದ್ರು ಸಭೆಯಲ್ಲಿ ಭಾಗವಹಿಸಿದರೆ ಆದರೆ ಪೊಲೀಸು ಮಹಾನಿರ್ದೇಶಕರ ಜವಾಬ್ದಾರಿ ಇದೆ, ಆ ರೀತಿ ಆಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಮುಖ್ಯ ಕಾರ್ಯದರ್ಶಿಗಳ ಜವಾಬ್ದಾರಿ ಇದೆ, ಆ ರೀತಿ ಆಗದಂತೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇಲ್ಲಿರುವ ಜನಪ್ರತಿನಿಧಿಗಳು ಕೂಡ ಅವರ ರೆಸ್ಪಾನ್ಸಿಬಿಲಿಟಿಯೂ ಇದೆ. ಅವರು ಸಂವಿಧಾನವನ್ನು ಪಾಲಿಸೋದಾದರೆ, ಭಾರತದ ಕಾನೂನುಗಳನ್ನು ಪಾಲಿಸೋದಾದರೆ, ಆ ರೀತಿ ವಿದೇಶಿ ವ್ಯಕ್ತಿಗಳ ಜೊತೆಯಲ್ಲಿ ಕಾನೂನು ಬಾಹಿರವಾಗಿ ವೇದಿಕೆ ಹಂಚ್ಕೊಳ್ಳೋಕ್ಕಾಗಲಿ, ಅವರ ಸಭೆಯಲ್ಲಿ ಕಾನೂನು ಬಾಹಿರವಾಗಿ ಪಾಲ್ಗೊಳ್ಳೋಕ್ಕಾಗಲಿ ಅವಕಾಶ ಇಲ್ಲ. ಹಾಗಾಗಿ ಈ ವಿಷಯದಲ್ಲಿ ಏನು ಪ್ಯಾಲೇಸ್ ಗ್ರೌಂಡಲ್ಲಿ ಆಯೋಜನೆ ಮಾಡಲಿಕ್ಕೆ ಹೊರಟಿದ್ದಾರೆ ಧಾರ್ಮಿಕ ಸಭೆ, ಅವರ ವೀಸಾ ಯಾವ ಇದಕ್ಕೆ ಅನುಮತಿ ಪಡೆದಿದ್ದಾರಾ, ವೀಸಾ ನಿಯಮಗಳ ಸ್ಪೆಷಲ್ ವೀಸಾ ತಗೊಂಡಿದ್ದಾರಾ ಅಂತ ನೋಡಿ ಅದರ ಆಧಾರದಲ್ಲಿ ಕ್ರಮ ತೆಗೆದುಕೊಳ್ತಕ್ಕಂಥ ರೆಸ್ಪಾನ್ಸಿಬಿಲಿಟಿ bengaluru ಇನ ಪೊಲೀಸ್ ಆಯುಕ್ತರದ್ದು, ರಾಜ್ಯದ ಪೊಲೀಸ್ ಮಹಾನಿರ್ದೇಶಕರದ್ದು, ಅವ್ರ ಜವಾಬ್ದಾರಿ.
ಅಲ್ಲ, ಒಟ್ಟಾರೆಯಾಗಿ ಸಿ ಎಮ್ ಆಗಿ ಡಿ ಸಿ ಎಮ್ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ ವೀಸಾ ಬಗ್ಗೆ ಏನು ಸರ್?
ಈಗ ನಾನು ನಾನು ಹೇಳಿದ್ನಲ್ಲ, ನಿಮಗೆ ಅನ್ಲಾಫುಲ್ಲಾಗಿ ಯಾರಾದರೂ ಪಾರ್ಟಿಸಿಪೇಟ್ ಮಾಡುವ ಸಭೆಯಲ್ಲಿ ಭಾಗವಹಿಸೋದು ಕೂಡ ಕಾನೂನಿಗೆ ವಿರುದ್ಧ ಆಗುತ್ತೆ. ಮುಖ್ಯಮಂತ್ರಿಗಳು ಭಾಗವಹಿಸಿದರೂ ಅಷ್ಟೇ, ಪ್ರಧಾನಮಂತ್ರಿಗಳು ಭಾಗವಹಿಸಿದ್ರು ಅಷ್ಟೇ, ವಿಶೇಷವಾದ ಅನುಮತಿ ಪಡೆದೇ ಇದ್ದರೆ ವಿದೇಶಿ ವ್ಯಕ್ತಿಗಳು ಅವರು ಇರುವ ಸಭೆಯಲ್ಲಿ ಕೂತ್ಕೊಳ್ಳೋದಾಗಲಿ, ಭಾಷಣ ಕೇಳೋದಾಗಲಿ, ಭಾಷಣ ಮಾಡೋದಾಗಲಿ ಇದು ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಆಗುತ್ತೆ. ಕಾನೂನು ಎಲ್ರಿಗೂ ಒಂದೇ ಅಂತ ಆಗಾಗ ಆಗಾಗ ಹೇಳ್ತಾ ಇರ್ತಾರಲ್ಲ, ನೋಡೋಣ ಈ ವಿಷಯದಲ್ಲಿ ಏನು ಮಾಡ್ತಾರೆ ಅಂತ. We are waiting, ಕಾದು ನೋಡ್ತೀವಿ.
ಒಟ್ಟಾರೆಯಾಗಿ ಹೇಳ್ಕೊಂಡು ರಾಜ್ಯದಲ್ಲಿ ಇಸ್ಲಾಂ ರಾಷ್ಟ್ರಗಳವ್ರನ್ನ ಪ್ರ ಧರ್ಮ ಪ್ರಚಾರಕರನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಒಂದು ಕಡೆ ರಾಜ್ಯದಲ್ಲಿ ಏನಾಗ್ತಿದೆ ಅಂತ
ನೋಡಿ, ನಮ್ಮ ದೇಶದ ಸಂವಿಧಾನ ಮುಕ್ತ ಧಾರ್ಮಿಕ ಆಚರಣೆಗೆ, ಮತ ಮತೀಯ ಆಚರಣೆಗೆ ಅವಕಾಶ ಕೊಟ್ಟಿದೆ. ಇನ್ನೊಬ್ಬರಿಗೆ ಹಾನಿಯಾಗದಂತೆ, ಇನ್ನೊಬ್ಬರ ಧಾರ್ಮಿಕ ನಂಬಿಕೆಗಳಿಗೆ, ಮತೀಯ ನಂಬಿಕೆಗಳಿಗೆ ಹಾನಿಯಾಗದಂತೆ ಆಚರಣೆ ಮಾಡೋದಕ್ಕೆ ನಮ್ಮ ಸಂವಿಧಾನ ಅವಕಾಶ ಕೊಟ್ಟಿದೆ. ಆದರೆ ವಿದೇಶಿ ವ್ಯಕ್ತಿಗಳು ಧಾರ್ಮಿಕ ಪ್ರಚಾರ ಮಾಡಬೇಕು ಅಂತಂದರೆ ಅವರು ವಿಶೇಷವಾಗಿರ್ತಕ್ಕಂಥ ಅನುಮತಿಯನ್ನು ವಿದೇಶಾಂಗ ಇಲಾಖೆಯಲ್ಲಿ ಸ್ಪೆಷಲ್ ವೀಸಾ ತಗೋಬೇಕಾಗತ್ತೆ. ಈಗೀಗ ಯಾರ್ಯಾರನ್ನ ಇವರು ಇನ್ವೈಟ್ ಮಾಡಿದ್ದಾರೆ, ಇರಾಕ್ನವ್ರನ್ನ, ಇರಾನ್ನವ್ರನ್ನ, ಸೌದಿ ಅರೇಬಿಯಾದವ್ರನ್ನ ಕರೆದಿದ್ದಾರೆ, ಅವರು ಸ್ಪೆಷಲ್ ವೀಸಾ ತಗೊಂಡಿದ್ದರೆ ಮಾತ್ರ ಈ ರೀತಿಯ ಧಾರ್ಮಿಕ ಸಭೆಗಳಲ್ಲಿ ಪಾಲ್ಗೊಳ್ಬೋದು.
ಧರ್ಮ ಪ್ರಚಾರದಲ್ಲಿ ಏನಾದರೂ ಹಿಂದೂಗಳ.
ಸ್ಪೆಷಲ್ ವೀಸಾ ತಗೊಳ್ಳದೇ ಇದ್ದರೆ ತಗೊಳ್ಳದೇ ಇದ್ದರೆ ಅವಕಾಶ ಇಲ್ಲ. ಮತ್ತು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಧರ್ಮ ಮತ್ತು ಮತಗಳಿಗೆ ನಡುವೆ ಭಾಳ ಅಗಾಧವಾದ ಅಂತರ ಇದೆ. Religion is not equal to dharma. ಧರ್ಮನ ಅರ್ಥ ಕೊಡಲ್ಲ ರಿಲಿಜಿಯನ್. ರಿಲಿಜನ್ ಅನ್ನೋದೇ ಅದು ಮತೀಯ ಅಥವಾ ಪಂಥಕ್ಕೆ ಸಮಾನಾಂತರವಾಗಿರ್ತಕ್ಕಂಥ ಅರ್ಥ ಕೊಡುತ್ತೆ ಹೊರತು ಧರ್ಮ ಅನ್ನೋದು ಅದು ಯೂನಿವರ್ಸಲ್. ಬಸವಣ್ಣವ್ರು ಹೇಳಿದ್ರಲ್ಲ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ, ತನ್ನಂತೆ ಬಗೆದರೆ ಕೈಲಾಸ. ಇದು ಧರ್ಮದ ಅರ್ಥ. ಅಂದರೆ ಇನ್ನೊಬ್ಬರನ್ನು ನನ್ನಂತೆ ಅಂತ ಭಾವಿಸೋದು ಮತ್ತು ಪ್ರಾಣಿ ಪಕ್ಷಿಗಳಲ್ಲೂ ದಯೆಯನ್ನು ಇಟ್ಕೊಳ್ತಕ್ಕಂಥದ್ದು, ಸತ್ಯದ ಹಾದಿಯಲ್ಲಿ ನಡೆಯೋದು, ಕರ್ತವ್ಯವನ್ನು ಪಾಲಿಸೋದು, ಇದು ಧರ್ಮದ ಅರ್ಥ. ಮತ ಮತೀಯ ಆಚರಣೆಗಳೆಲ್ಲ ಧರ್ಮಾಚರಣೆಗಳಲ್ಲ. ನಿಮಗೆ ಮತೀಯ ಆಚರಣೆಗಳಿದಾವಲ್ಲ, ಅವು ಮತೀಯ ಆಚರಣೆಗಳು, ಅದು ಧರ್ಮಾಚರಣೆಗಳಲ್ಲ. ನಾವೇನಾಗ್ಬಿಟ್ಟಿದೆ ಈಗೇನಂದರೆ, ಧರ್ಮ ಮತ್ತು ರಿಲಿಜನ್ ಎರಡು ಒಂದೇ ಅನ್ನೋ ರೀತಿಯ ಒಂದು ರೂಢಿ ಬಂದುಬಿಟ್ಟಿದೆ. ಎರಡೂ ಒಂದೇ ಅಲ್ಲ, ರಿಲಿಜನ್ನೇ ಬೇರೆ, ಧರ್ಮನೇ ಬೇರೆ. ರಿಲಿಜನ್ ಯಾವುದನ್ನು ಪ್ರತಿನಿಧಿಸುತ್ತೆ? ಒಬ್ಬ ಪ್ರವಾದಿ, ಒಂದು ಪುಸ್ತಕ, ಒಬ್ಬ ದೇವರು ಅನ್ನೋದನ್ನು ಪ್ರತಿನಿಧಿಸುತ್ತೆ. ಕಟ್ಟುಪಾಡುಗಳಿರ್ತವೆ ರಿಲಿಜನ್ಗೆ. ಧರ್ಮ ಅದು ಯೂನಿವರ್ಸಲ್ಲು. ನಿಮಗೆ ಧರ್ಮಕ್ಕೆ ಒಬ್ಬ ಪ್ರವಾದಿ, ಒಂದು ಹುಟ್ಟು ಸಾವು ಇರೋದಿಲ್ಲ. ಭೂಮಿ ಜೊತೆಗೆ ಹುಟ್ಟುತ್ತೆ, ಭೂಮಿ ಜೊತೆಗೆ ಕೊನೆ ಆಗುತ್ತೆ. ಹಾಗಾಗಿಯೇ ಅದು ಸನಾತನ ಅಂತ ಕರೆಯೋದು, ಆದಿ ಮತ್ತು ಅಂತ್ಯ ಇಲ್ಲದ್ದು ಅಂತ ಕರೆಯೋದು. ಅದು ವಿಕಸನಗೊಂಡಿರೋದು ಧರ್ಮ ಅನ್ನೋದು. ಅದು ವಿಕಸನಗೊಂಡಿರೋದು ಮತ್ತು ಎಲ್ಲ ಒಳ್ಳೆಯ ಮೌಲ್ಯಗಳ ಒಟ್ಟು ಮೊತ್ತ ಧರ್ಮ, ಎಲ್ಲ ಕೆಟ್ಟ ಮೌಲ್ಯಗಳ ಒಟ್ಟು ಮೊತ್ತ ಅಧರ್ಮ. ಹಾಗಾಗಿ ಭಾರತೀಯ ದೃಷ್ಟಿಕೋನದಲ್ಲಿ ಧರ್ಮ ಅಂದರೆ ಮತ ಅಲ್ಲ.
ಮತ ಅಲ್ಲ. ಈಗ ರಾವಣನನ್ನು ಅಧರ್ಮಿ ಅಂತ ಕರೀತು. ಅವನು ನಾಲ್ಕು ವೇದಗಳನ್ನು ಓದ್ಕೊಂಡಿದ್ದ, ಆದರೆ ಸಮಾಜ ಅವನನ್ನು ಸೀತೆಯ ಅಪಹರಣ ಮಾಡಿದ ಕಾರಣಕ್ಕೋಸ್ಕರ ಅಧರ್ಮಿ ಅಂತ ಕರೀತು. ಇಲ್ಲಿ ಇದು ಗುಣಗಳನ್ನು ಆಧರಿಸಿರೋದು ಧರ್ಮ, ಮತೀಯ ಆಚರಣೆಗಳನ್ನು ಆಧರಿಸಿರೋದು ಅಲ್ಲ. ಮತೀಯ ಆಚರಣೆಗಳನ್ನು ತಪ್ಪು ವ್ಯಾಖ್ಯಾನ ಮಾಡಿ ನಾವು ಎಲ್ಲ ಧರ್ಮಗಳು ಒಂದೇ, ಎಲ್ಲ ಧರ್ಮಗಳು ಒಂದೇ, ಇಸ್ಲಾಮು ಕ್ರಿಶ್ಚಿಯನ್ನು ಎಲ್ಲ ಒಂದೇ, ಇದೆಲ್ಲ ಅದು ರಿಲಿಜನ್. ಅದು ಧರ್ಮ ಅನ್ನೋದು ಯೂನಿವರ್ಸಲ್ಲು. ಅದು ಎಲ್ಲ ಒಳ್ಳೆಯದರ ಒಟ್ಟು ಮೊತ್ತ, ಸತ್ಯದ ಒಟ್ಟು ಮೊತ್ತ. ಅಸತ್ಯ ಅಧರ್ಮ ಆಗತ್ತೆ, ಅನ್ಯಾಯ ಅಧರ್ಮ ಆಗತ್ತೆ, ನ್ಯಾಯ ಧರ್ಮ ಆಗತ್ತೆ, ಸತ್ಯ ಧರ್ಮ ಆಗತ್ತೆ. ಹಾಗಾಗಿ ಧರ್ಮ ಬೇರೆ, ರಿಲಿಜನ್ ಬೇರೆ.